bjp ಗೆ ಜೈ, bsy ವಿರುದ್ಧ ಮತ್ತದೇ ಆಕ್ರೋಶ. ಇದು bsy ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ yatnal ಸಿಡಿಸಿರುವಂಥ ಕಿಡಿ. ಹಾಸನಾಂಬೆ ದರ್ಶನದ ಬಳಿಕ bsy ವಿರುದ್ಧ ಗರಮಾಗಿ ಮಾತಾಡಿದರು. ಹತ್ತು ಭಾಗ ಆದರೂ ಏನು ಮಾಡಬೇಕು ಅನ್ನೋ ಸಾಮರ್ಥ್ಯ bjpಗಿದೆ. ನಾನು ಯಾವುದೇ ಪಕ್ಷ ಸೇರೋದಿಲ್ಲ, ನಾನು ಹಿಂದೂ ಮತ ವಿಭಜನೆ ಆಗೋಕೆ ಬಿಡೋದಿಲ್ಲ. bsy ಕುಟುಂಬ ಬಿಟ್ಟು ಪಕ್ಷ ಸಂಘಟನೆ ಮಾಡಿದರೆ bjpಗೆ ಹೋಗ್ತೀನಿ. ಯಡಿಯೂರಪ್ಪ ಕುಟುಂಬದ ವಿರುದ್ಧ yatnal ಮತ್ತದೇ ಧಾಟಿಯಲ್ಲಿ ಕಿಡಿಕಾರಿದ್ದಾರೆ.
ನಿಮಗೆಲ್ಲರಿಗೂ ನಾವು ವಿನಂತಿ ಮಾಡ್ಕೊತೀನಿ, ಕರ್ನಾಟಕದಲ್ಲಿ ಹಿಂದೂ ಸರ್ಕಾರ ನೂರಕ್ಕೆ ನೂರು ಬರ್ತದೆ, ಜನ ಜಾಗೃತರಾಗ್ಯಾರ, ಯಾವುದೇ ನಾಟಕ ಈ ರಾಜ್ಯದಲ್ಲಿ ನಡೀದಿಲ್ಲ. ನೋಡಿ, ಲಿಂಗಾಯತ ವೀರಶೈವ ಎಲ್ಲ ಒಂದೇ, ವೀರಶೈವರು ಬೇರೆ ಇಲ್ಲ, ಲಿಂಗಾಯತರು ಬೇರೆ ಇಲ್ಲ. ಬಸವಣ್ಣರ ಕಾಲದಲ್ಲಿ ವೀರಶೈವ ಅಥವಾ ಸನಾತನ ಧರ್ಮದಲ್ಲಿರುವಂಥ ಮೂಢನಂಬಿಕೆಗಳ ಅಸ್ಪೃಶ್ಯತೆ, ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ, ಈ ಬಾಲ್ಯ ವಿವಾಹ ಪದ್ಧತಿ ಎಲ್ಲದರ ವಿರುದ್ಧ ಬಸವಣ್ಣವರು ಹೋರಾಟ ಮಾಡಿದ್ದಾರೆ ಹೊರತು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ. ಅವರು ಅನುಭವ ಮಂಟಪ ಕಟ್ಟಿದರು. ಅನುಭವ ಮಂಟಪದ ಅಧ್ಯಕ್ಷರು ಯಾರಿದ್ದರು? ಒಬ್ಬ ದಲಿತ ವರ್ಗದ ಅಲ್ಲಂ ಪ್ರಭುಗಳು ಅದರ ಅಧ್ಯಕ್ಷರಿದ್ದರು. ಈಗ ಕೆಲವೊಂದು ನಕಲಿ ಸ್ವಾಮಿಗಳು, ಸಿದ್ದರಾಮಯ್ಯ ಗ್ಯಾಂಗು, ಇಂಥ ಕೆಲವೊಂದು ಲಪುಟ್ ಸ್ವಾಮಿಗಳು ತಯಾರು ಮಾಡ್ಯಾರ, ನಕ್ಸಲೈಟ್ರು ಅವರು. ಅವ್ರು ಹೇಳ್ತಾರೆ, ಮೊನ್ನೆ ಶರಣ ಏನೋ ಸ ಮಾಡಿದ್ರಲ್ಲ, ಎಲ್ಲ ದೇವ್ರ ಮೂರ್ತಿಗಳನ್ನು ಹೊಳೆಗೆ ಹಾಕಿ ಬೇ ಕೇವಲ ನಮ್ಮ ಕಾಲಿಗೆ ಪೂಜೆ ಮಾಡಿ ಜಿ ಶ್ರೀ ಓ ಮೊದಲು ಏನಂತಿದ್ವಿ ನಾವು ಲಿಂಗಾಯತರು, ಓಂ ಶ್ರೀ.